ಸರ್, MD sir, ಚೆನ್ನಾಗಿದ್ದೀರಾ ಸರ್? ಅಯ್ಯೋ, ಈಗ ಬಂದ್ರ ಸರ್? ಈಗ ಬಂದಪ್ಪ, ಚೆನ್ನಾಗಿದೆಯಪ್ಪ?
ಹಾಂ ಕಾಳಮ್ಮ, ನಾನು ಚೆನ್ನಾಗಿದ್ದೀನಿ. ಕಮಲಾ, ಹೇಗಿದ್ದೀರಾ?
ಡ್ಯಾಡಿ, ಡ್ಯಾಡಿ, ಚೆನ್ನಾಗಿದ್ದೀರಾ ಡ್ಯಾಡಿ?
ಹಾಂ ಮಗಳೇ, ಚೆನ್ನಾಗಿದ್ದೀನಿ. ನೀನು ಹೇಗಿದ್ದೀಯಾ?
ಅಯ್ಯೋ, ಏನ್ ಚಂದ ಡ್ಯಾಡಿ, ಅದೇ ಸೊಳ್ಳೆ ಕಟ್ಟ, ಅದೇ ಸೊಳ್ಳೆ ಕಟ್ಟ. ಅಯ್ಯೋ, ಇಷ್ಟು ದಿವಸ ಎಲ್ಲಿ ಹೋಗ್ಬಿಟ್ಟಿದ್ರಿ ಸರ್?
ಕಮಲಮ್ಮ, ನಾನು ಕೋಮಾಗೋಗಿದ್ದೆ.
ಕೋಮಕ್ಕೆ ಹೋಗಿ ಇಷ್ಟ ದಿವಸ ಆಯ್ತಾ ಬರೋದಕ್ಕೆ?
ಹಾಂ.
ಅಲ್ಲ ಕನ್ಸ, ಯಾಕೆ ಸರ್ ನನ್ನ ಈ ಪರಿಸ್ಥಿತಿ ದುಡ್ಬಿಟ್ರಿ? ಏನೋ ನಮ್ಮ ಸ, ಅಯ್ಯೋ ಪಾಪ, ಒಳ್ಳೆಯವರು ಒಂಥರ ಊಟಕ್ಕೆ ಕರೆಯೋದು ಅಂದ್ಬಿಟ್ಟು ನಾನು ಬಾಡ್ನೆಸ್ರು ಮಾಡ್ಬಿಟ್ಟು ಕರೆದ್ರೆ ಸರ್ ನೀವು ಈ ಕೆಲಸ ಮಾಡ್ಬಿಟ್ರಲ್ಲ ಸರ್. ಯಾಕೆ ಸರ್? ನಾನೇನು ಏನು ಮಾಡಬಾರ್ದಿಕ್ಕಿದ್ನ? ನೀವೇ ತಾನೇ ಹಾಕೊಂಡು ಹಾಕೊಂಡು ಬಾರ್ ತಿಂದಿದ್ದು, ತಿಂದ್ಬಿಟ್ಟು ನನಗೆ ಜೈಲಲ್ಲಿ ಇರಂಗೆ ಮಾಡ್ಬಿಟ್ರಲ್ಲ ಸರ್. ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆ ಇಲ್ಲ ಕಂದು ಬಿಡಿ ಸರ್, ನೀವೇನಾರು ಅನ್ಕೊಳ್ಳಿ.
ನೋಡಿ ಕಾಳಮ್ಮ, ನಿಮ್ದೇನು ತಪ್ಪಿಲ್ಲ. ನೋಡಿ, ನಾನು ಪೊಲೀಸ್ ಹತ್ರ ಎಲ್ಲ ಹೇಳಿದ್ದೀನಿ, ಸರಿನಾ? ಎಲ್ಲ ಹೇಳಿದ್ದೀನಿ. ಕಾಳ ಮುಂದೆ ಏನೂ ತಪ್ಪಿಲ್ಲ. ನಂದು KEC ಅನ್ನೋ ಒಂದು ರೋಗದಿಂದ ಬಳಲ್ತಾ ಇದ್ದೀನಿ. ಅದರಿಂದಲೇ ನಾನು 6 ತಿಂಗಳಿಗೊಂದ್ಸಲ ಕೋಮಕ್ಕೆ ಹೋಗ್ತೀನಿ. ಅದೇ ರೀತಿ ಇವಾಗ ಹೋಗಿದ್ದು. ಅದು ಬಿಟ್ಟರೆ ನಿಮ್ಮ ಫುಡ್ಡಿಂದ ಏನೂ ಆಗಿಲ್ಲ ಕಾಳಮ್ಮ. ನೀವೇನು ತಲೆಗೆಡ್ಸ್ಕೋಬೇಡಿ, ಆಯಿತಾ? ನೀವು ಆದಷ್ಟು ಬೇಗ ಹೊರಗಡೆ ಬರ್ತೀರಾ.
ನನ್ಗೆ ಗೊತ್ತು ಸರ್, ನನ್ಗೆ ಗೊತ್ತು ಸರ್, ನನಗೆ ನಿಜಕ್ಕೂ ಗೊತ್ತು ಕನ್ಸ. ಅಯ್ಯೋ, ದೇವ್ರ ದಯದಿಂದ ಹೆಂಗೋ ಬಿಡಿ ಸರ್, ಹೆಂಗೋ ದೇವ್ರಂಗೆ ನೀವು ಬಂದು ಎದ್ದು ಬಂದ್ರಿ ಕೋಮದಿಂದ. ಹೆಂಗೋ ಸದ್ಯಕ್ಕೆ ಭಾಳ ಉಪಕಾರ ಆಗೋಯ್ತು ಸರ್ ನಿಮ್ಮಿಂದ. ಹೇಳಿದ್ರೆ ಸರ್, ಪೊಲೀಸ್ನವ್ರಿಗೆ ಹೇಳಿ ಸರ್, ಇವಾಗ ಮುಂದೆ ಏನೂ ತಪ್ಪಿಲ್ಲ ಅಂದ್ಬಿಟ್ಟು.
ನೋಡಿ, ಹೇಳಿದ್ದೀನಿ ನಾನು. ಈ ರಿಪೋರ್ಟ್ ಎಲ್ಲ ರೆಡಿಯಾಗಿದೆ. ಇನ್ನು ಇವತ್ತು ನಾಳೆ ನಿಮ್ಮ ಮನೆಗೆ ಕಳಿಸ್ತಾರೆ. You don't worry.
ಸರಿ ಸರ್, ಆಯಿತು ಸರ್. ಸರ್, ನಿಮ್ಮಿಂದ ಭಾಳ ಉಪಕಾರ ಆಯಿತು ಸರ್. ಸರ್, ಇನ್ನೊಂದ್ಸತಿ ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರ ಬೀಳ್ತೀರಿ ಸರ್. ಇನ್ನೊಂದ್ಸತಿ ಮಾತ್ರ ನಮ್ಮ ಮನೆಗೆ ಊಟಕ್ಕೆ ಬರಬೇಡಿ ಸರ್.
ಏನು ಕಾಳಮ್ಮ, ಈ ಥರ ಹೇಳ್ತಾ ಇದ್ರಲ್ಲ? ನಿಜವಾಗ್ಲೂ ನೀವು ಅವತ್ತು ಮಾಡ್ಕೊಟ್ಟು ಮಟನ್ ಸಾಂಬಾರು ತಿಂದಮೇಲೆ ಆ ಕೋಮದಲ್ಲಿದ್ರೂ ನಾನು ಅಷ್ಟೇ ರುಚಿ ಎಷ್ಟು ಚೆನ್ನಾಗಿ ಮಾಡಿದ್ರಿ. ನಿಜವಾಗ್ಲೂ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಊಟಕ್ಕೆ ಬಂದೇ ಬರ್ತೀನಿ ನಾನು. ಅಷ್ಟು ಚೆನ್ನಾಗಿ ಮಾಡಿದ್ರಿ ನೀವು. ನಿಮ್ಮ ಕೈ ರುಚಿ ತುಂಬ ಚೆನ್ನಾಗಿದೆ. ಏನು ಮಾಡೋದು, ನಾನು ಅಲ್ಲಿಂದ ಬಂದಮೇಲೆ, ಊಟ ಮಾಡ್ಕೊಂಡು ಬಂದಮೇಲೆ ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ. 6 ತಿಂಗಳಿಗೊಂದ್ಸಲ ಕೋಮಕ್ಕೆ ಹೋಗ್ತಾನೆ ಇರ್ತೀನಲ್ಲ, ಆ ಥರನೇ ಹೋಗಿದ್ದು ಅಷ್ಟೇ, ಆಯಿತಾ? ನೀವೇನು ವರಿ ಮಾಡ್ಕೋಬೇಡಿ. ನನಗಿರೋ ಪ್ರಾಬ್ಲಮ್ ಎಲ್ಲ ನಾನು ಹೇಳಿದ್ದೀನಿ, ಆಯಿತಾ? ನಿಮ್ಮನ್ನ ಆದಷ್ಟು ಬೇಗ ಬಿಡುಗಡೆ ಮಾಡ್ತಾರೆ. You don't worry.
Daddy, ನಾವು
ಚಿನ್ನು, ಕಮಲಮ್ಮ, ನೋಡಿ, ನಾನು ನಿಮಗೋಸ್ಕರ ಭಾಳ ಟ್ರೈ ಮಾಡ್ತೀನಿ. ಇವಾಗ ತಾನೇ ಕೋಮದಿಂದ ಎದ್ದಿದ್ದೀನಿ. ನಾನು ಸ್ವಲ್ಪ ರೆಸ್ಟ್ ತಗೋಬೇಕಲ್ಲ. ರೆಸ್ಟ್ ತಗೊಂಡಾದ್ಮೇಲೆ ಖಂಡಿತವಾಗ್ಲೂ ನಿಮ್ಮನ್ನು ಹೊರಗಡೆ ಕರ್ಕೊ ಬರ್ತೀನಿ.
ಅಲ್ಲ ಕನ್ಸ, ಬರೀ ಹಂಗೆ ಅನ್ನೋದೈತಲ್ಲ ಸರ್. ನೀವು ಕರ್ಕ ಬರ್ತೀನಿ ಕರ್ಕ ಬರ್ತೀನಿ, ವಾರಿ ಕರ್ಕ ಬರ್ತೀನಿ ಅನ್ಕೊಂಡು ಕಾರಲ್ಲಿ ದುಡ್ತಾ ಇದೀರಿ ಹೊರ್ತು ನೀವು ಒಂದ್ ದಿವಸ ಕರ್ಕ ಬರಕ್ ಆಗ್ಲಿಲ್ಲ ನಿಮ್ಗೆ. ಯಾವಾಗ ಸರ್ ನೀವು ಕರ್ಕ ಬರೋದು ಈಚೆಗೆ? ಯಾವಾಗ ಕರ್ಕ ಬರೋದು? ನೋಡಿ, ಅವಳನ್ನ ಮಾತ್ರ ಮುಂದಾಗೆ ಬಿಡಿಸ್ತಾ ಇದ್ದೀರಿ. ಎಲ್ಲೋ ನಿಮ್ಗೆ ಅವಳ ಮೇಲೆ ಆಸೆ ಜಾಸ್ತಿ ಆಗದೆ, ನಮ್ಮ ಮೇಲೆ ಆಸೆನೇ ಇಲ್ಲ. ನಿನ್ನ ಹಂಗ್ ನೋಡ್ಕತೀನಿ ಹಿಂಗ್ ನೋಡ್ಕತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಪಾರಿಂಗ್ ಗಂಡು ಮದುವೆ ಮಾಡ್ತೀನಿ ಅಂದೆ. ಈಗ ನೋಡಿದ್ರೆ ಹಿಂಗ್ ಮಾಡ್ತಾ ಇದ್ದೀರಲ್ಲ ನೀವು, ಸರಿಯಾ ಸರ್ ನೀವು?
ಕಮಲಮ್ಮ, ಹೇಳಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಏನು ಮಾಡಲಿ? ಹೇಳ್ತಾ ಇದ್ದೀನಿ ಅಲ್ವಾ? ನಾನು ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಕಾಳಮ್ಮ, ನಳಿಮಯ್ಯ ಎಲ್ಲಿ ಹೋಗಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅವ್ರು ಬಂದರೆ ಸ್ವಲ್ಪ ದುಡ್ಡು ಏನಾದರೂ ಕೊಟ್ಬಿಟ್ಟು ನಾನು ಸರಿ ಮಾಡ್ಬೋದು. ಅವ್ರು ಅದಕ್ಕೂ ಒಪ್ತಾ ಇಲ್ವಲ್ಲ, ನಾನು ಏನು ಮಾಡಲಿ? ನಿಮ್ಮನ್ನ ಯಾರು ಅವ್ರನ್ನ ಕಿಡ್ನಿ ಕಿತ್ಕೊಳ್ಳೋಕೆ ಹೇಳಿದ್ರಾ?
ಕಿಡ್ನಿ ಕಿತ್ಬಿಟ್ಟು ನಾನು ಕೊಟ್ಟಿದ್ರಾ ಹೇಳಿ? ಇದೊಳ್ಳೆ ಸರಿ ಆಯ್ತಲ್ಲ, ತಲೆಗೆಡ್ಸ್ಕೋಬೇಡಿ. ನಾನು ಬೇರೆ ರೀತಿಯಲ್ಲಿ ಖಂಡಿತವಾಗ್ಲೂ ಟ್ರೈ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಇಬ್ಬರನ್ನು ಕರ್ಕೊ ಹೋಗ್ತೀನಿ, ಓಕೆ?
ಅದೇನು ಕರ್ಕೊ ಹೋದಿರೋ ಏನೋ ಕಾಣೆ ಕಂದ್ಬಿಡಿ. ನಿಮ್ಗೂ ನಿಜಕ್ಕೂ ನೀವಿರೋ ದುಡ್ಡು ಕಾಸ್ಗೆ, ನೀವು ಮಡಗಿರೋ ದುಡ್ಡು ಕಾಸ್ಗೆ, ನೀವಿರೋ ಲೆವೆಲ್ಗೆ ಯಾವ್ದ ಕರ್ಕೊಂಡು ಹೋಗ್ಬೋದಾಗಿತ್ತು. ನೀವೇನು ಕರ್ಕೊ ಹೋಗಕ್ಕೆ ಆಡ್ತಾ ಇದ್ದೀರೋ ಇಲ್ವೋ ಕಣೆ.
ನೋಡಿ ಕಮಲಮ್ಮ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಟ್ರೈ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಜಸ್ಟ್ ಕೋಮದಿಂದ ಎದ್ದು ಬಂದಿದ್ದೀನಿ. ನೆಕ್ಸ್ಟು ನಾನು ಯಾವ್ಯಾವ ನೋಡಬೇಕು, ಏನು ಸರಿ ಮಾಡಬೇಕು ಎಲ್ಲ ನಾನು ಸರಿ ಮಾಡ್ತೀನಿ. ಆದಷ್ಟು ಬೇಗ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ನಿಮಗೋಸ್ಕರ ನಾನು ಎಷ್ಟೆಲ್ಲ ಇದು ಮಾಡ್ತಾ ಇದ್ದೀನಿ. ಯಾಕೆ ತಲೆ ಕೆಡ್ಸ್ಕೊತಿಲ್ಲ? ಎಷ್ಟಾದರೂ ಖರ್ಚಾಗಲಿ, ನಾನು ಎಷ್ಟೇ ಕೋಟಿ ಆದರೂ ನಿಮ್ಗೆ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಅಲ್ವಾ? ನೀವು ಯಾಕೆ ತಲೆ ಕೆಡ್ಸ್ಕೊತಾ ಇದ್ದೀರಾ?
ಅಯ್ಯೋ ಅವ್ರದ್ದು ಇರ್ಲಿ ಸರ್, ಮೊದಲು ನನ್ನ ಬುಡ ಕೇಳಿ, ಬುಡ ಕೇಳಿ ಸರ್. ಊರಲ್ಲೆಲ್ಲವ ಲೋಪರ್ ಮುಡ್ಯಾರು ಏನೇನೋ ಮಾತಾಡ್ಕೊಂಡಾರೆ ಸರ್, ಮಾಡ್ಬಾರ್ದು ಮಾಡ್ಬಿಟ್ಟು ಹೋಗೋಣ ಜೈಲ್ಗೆ ಅನ್ಕೊಂಡು. ಸರ್ ಬಿಡ್ಸ್ಬಿಡಿ ಸರ್, ಬಿಡ್ಸ್ಬಿಡಿ ನನ್ನ. ನಿಮ್ದು ಅಮ್ಮ ನಿಮ್ಮ ಕಾಲ್ ಕಟ್ಕೊತೀನಿ, ಬಿಡ್ಸ್ಬಿಡಿ ಸರ್.
ಕಾಳಮ್ಮ, ನೀವು ಇಷ್ಟೊಂದು ಕೇಳ್ಕೋಬೇಕಾ? ನೋಡಿ, ನಿಮ್ದೇನು ತಪ್ಪಿಲ್ಲ. ನಾನು ಪೊಲೀಸ್ ಹತ್ರ ಎಲ್ಲ ರಿಪೋರ್ಟ್ ಕೊಟ್ಟಿದ್ದೀನಿ, ನಾನು ಎಲ್ಲರಿಗೂ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಕಾಳಮ್ಮಂದು ಏನೂ ತೊಂದರೆ ಇಲ್ಲ, ನಾನೇ ಇದು ಈ ಥರ ಕಾಯಿಲೆಯಿಂದ ಬಳಲ್ತಾ ಇದ್ದೀನಿ, ಅದರಿಂದ ಹಿಂಗೆ 6 ತಿಂಗಳಿಗೆ ಒಂದ್ಸಲ ಕೋಮಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ, ಹೇಳಿದ್ದೀನಿ ನಾನು. ಓಕೆನಾ? ಬರ್ತಿದ್ದೀನಿ ಕೂಡ. ಆಯಿತು, ಆದಷ್ಟು ಬೇಗ ನಿಮ್ಮನ್ನ ಬಿಡುಗಡೆ ಮಾಡೇ ಮಾಡ್ತಾರೆ. You don't worry. ಬಿಡುಗಡೆ ಆದಮೇಲೆ ಮಟನ್ ಸಾಂಬಾರು ಮಾಡಿ ನಾನು ಕರೆದು ಮಾತ್ರ ಮರಿಬೇಡಿ.
ಅಲ್ಲ ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀರಿ ಕನ್ಸ, ಪರ್ವಾಗಿಲ್ವಲ್ಲ ನೀವೇ. ಅವಳ ಮನೆಗೆ ಹೋಗ್ತೀನಿ, ನಿಮ್ಗೆ ಬಂದಿದ್ದದ್ ನಿಮ್ಗೆ. ನಾನೇ ಹೊರಗಡೆ ಕರ್ಕೊಂಡು ನಾನೇ ಬೇಕಾದಾಗ ಮಾಡ್ಕೊಡ್ತೀನಪ್ಪ ಅಡಿಗೆಯ. ಅದೇ ಯಾವ ಅಡುಗೆ ಬೇಕು ಅದನ್ನ. ಎಲ್ಲರೇ ನೋಡು ಎಷ್ಟ್ರ ಮಟ್ಟಕ್ಕೆ ಬುದ್ಧಿ ಕಲ್ತಿದ್ದೀರಿ ಅಂದ್ಬಿಟ್ಟು. ಅವಳ ಮನೆಗೆ ಊಟಕ್ಕೆ ಬಟ್ಟೆ ಹಾಕೊಂಡು ಹೋಯ್ತಾ ಇದ್ದೀರಲ್ಲ, ನನ್ನ ಕರ್ಕೊಂಡು ಹೋಗ್ಬೇಕು, ಆದಷ್ಟು ಬೇರೆ ಬಿಡಿಸ್ಬೇಕು ನಂಗಿದ್ದದ. ನನಗಿಂತ ಕಡೆ ಮೇಲೆ ಬಂದವ್ರನ್ನ ಬಿಡಿಸ್ತಾ ಇದ್ದೀರಿ, ನನ್ನ ಮಾತ್ರ ಬಿಡ್ಸಕ್ಕಾಕಿಲ್ಲ ನಿಮ್ಗೆ. ಇಷ್ಟ ಇದ್ರೆ ಬಿಡ್ಸ್ಕೊ ಹೋಗಿವ್ರಿ, ಇಷ್ಟ ಇಲ್ಲ ಹೊತ್ತಿಗೆ ಆಡ್ತಾ ಇರೋದು ನೀವು.
ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಎಷ್ಟು ಸಲ ಹೇಳ್ತಾರೆ ನಿಮಗೆ? ಏನು ನೀವು ಚಿಕ್ಕ ಕೆಲಸ ಮಾಡಿದ್ದೀರಾ? ಕಿಡ್ನಿ ಕಿತ್ಕೊಳ್ಳೋದೇನು ಕಮ್ಮಿ ಕೆಲಸ ಅನ್ಕೊಬಿಟ್ಟಿದ್ದೀರಾ? ನೀವು ಮಾಡಿದ್ದಕ್ಕೆ ತಕ್ಕನಂತ ಶಿಕ್ಷೆ ಅನುಭವಿಸ್ತಾ ಇದ್ದೀರಾ ನೀವು. ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ಅಂತ. ಏನು ನಿಮ್ಮದು ದಿವಸ ದಿವಸ ಅತಿ ಆಗ್ತಾ ಇದೆ ನಿಮ್ಮದು ಮಾತುಕತೆ. ನನಗೂ ಕೇಳಿ ಕೇಳಿ ಸಾಕಾಗೋಗಿದೆ. ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು. ಯಾಕೆ ಹೇಳ್ತಾರೆ ಏನು ಅಂತ ಅರ್ಥ ಮಾಡ್ಕೊಳ್ದೋದ್ಮೇಲೆ ತುಂಬ ಕಷ್ಟ ಆಗುತ್ತೆ. ಬುದ್ಧಿ ಕಲೀರಿ ನೀವು ಸ್ವಲ್ಪ.
ಅವಳು ಬಿಡ್ಸಕ್ಕೆ ಅವಳಿಗೆ ಹತ್ರ ಬಂದಿತ್ತು ಈಗಲೇ ಬಿಡಿಸ್ಬೇಕು ಅಂತ. ಕರ್ಬ್ರು ಮುಂಡರು ಮಾತಾಡ್ಕೊಳ್ಳಿ ಸರ್, ನೀವು ತಲೆಗೆಡ್ಸ್ಕೊಬೇಡಿ. ಸತ್ಯ ಯಾವತ್ತು ಗೆದ್ದೆ ಗೆಲ್ತದೆ. ನಾನು ಸತ್ಯವಾಗಿರೋದಕ್ಕೆ ಇವತ್ತು ಆದಷ್ಟು ಬೇಗನೆ ಹೊರಗೋಯ್ತಿರೋದು. ಯಾವಳು ಏನಾರು ಬೊಗಳ್ಕೊಳ್ಳಿ, ಕರ್ಬುಲ್ ಮುಂಡರು ಹೊಟ್ಟೆವರಿಗೆ ಮಾತಾಡ್ತಾರೆ ಸರ್. ನೀವು ತಲೆಗೆಡ್ಸ್ಕೊಬೇಡಿ ಸರ್, ನನ್ನ ಬಗ್ಗೆ ತಲೆಗೆಡ್ಸ್ಕೊಳ್ಳಿ, ನಾನು ಬಿಡಿಸಿ ಸರ್. ನನ್ನ ಮನೇಲಿ ನಾನು ಕರ್ದಿ ಊಟಕ್ಕೆ ಇಕ್ಕಿದ್ದು ಇವತ್ತು ನಿಮ್ಗೆ ಊಟಕ್ಕೆ ಇಕ್ಬಿಟ್ಟು ನಾನು ಇಲ್ಲಿ ಬಂದು ಕೂತೀನಿ ಸರ್. ಆಯ್ತಾ ಸರ್? ಯಾರು ಹೆಂಗಾರು ಹೊಟ್ಟೆ ಉರಿ ಮಾಡಲಿ, ನೀವು ಆದಷ್ಟು ಬೇಗ ನನ್ನ ಹೊರಗೆ ತಂದಿನಿ ಸರ್.
ಆಯಿತು ಅಮ್ಮ, ಆಯಿತು ಕಾಳಮ್ಮ, ನಿಮ್ದೇನು ತಪ್ಪಿಲ್ಲ. ನಿಮ್ಮನೆಗೆ ಊಟ ಕರೆದ್ರಿ, ಊಟ ಕೊಟ್ರಿ, ತುಂಬ ಚೆನ್ನಾಗಿ ಮಾಡಿದ್ರಿ, ಅದನ್ನೇ ಹೇಳಬೇಕು. ಅದಾದಮೇಲಿಂದ ಬರಬೇಕಾದ್ರೆ ನಾನು ಸ್ವಲ್ಪ ಬೇದಿ ಎಲ್ಲ ಥರ ಕಾಣಿಸ್ಕೊಳ್ತು. ಅದು ನಿಮ್ಮನೆ ಊಟದಿಂದ ಅಂತನ್ನಲ್ಲ, ನಾನು ಈ ಕೋಮಕ್ಕೆ ಹೋಗೋ ಮುಂದೆ 300 ಸತಿ ಬೇದಿ ಆಗೇ ಆಗುತ್ತೆ ಯಾವಾಗಲೂ. ಅದನ್ನೆಲ್ಲ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನಾನು, ಓಕೆನಾ? ನಿಮ್ಮದೇನು ತೊಂದರೆ ಇಲ್ಲ. ನೋಡಿ, ನೀವು ರುಚಿಕರವಾದ ಊಟ ಹಾಕಿದ್ದೀರಾ, ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬಿಟ್ಟು ನಾನು ನಿಮಗೆ ಆ ಥರ ಎಲ್ಲ ಇದು ಮಾಡಬಾರ್ದು, ಸರಿನಾ? ನೀವು ತಲೆ ಕೆಡ್ಸ್ಕೊಬೇಡಿ ಕಳಮ್ಮ, ಎಲ್ಲ ಸರಿಯಾಗುತ್ತೆ. ಸರಿ ಕಳಮ್ಮ. ಕಮಲಮ್ಮ, ಚಿನ್ನು ಹೊರಡ್ತೀನಪ್ಪ, ಮತ್ತೆ ಬರ್ತೀನಿ ನಿಮ್ಮ ನೋಡೋಕ್ಕೆ.
ಅಮ್ಮ ಅಮ್ಮ ಎಲ್ಲಿಗೋದ್ಲು? ಇನ್ನು ಎಲ್ಗೋದ್ಲು? ಬಾತ್ರೂಮ್ಗೆ ಹೋಗಳೆ, ಅಡ್ಡ ದಿಡ್ಡಿ ತಿಂದವಳಲ್ಲ. ಅಲ್ಲೋ ಕಣಮ್ಮ, ನೋಡಮ್ಮ ನೋಡು, MD sir MD sir ಅಂತಿದ್ದಲ್ಲ. ಅಲ್ಲ ನಮ್ ಬಿಡಿಸ್ತಾರೆ ಬಿಟ್ಟು ಅವ ಅಮ್ಮನ ಬಿಡಿಸ್ಬೇಕು ಅನ್ನೋದೇನಿತ್ತು? ಅವಳ ಬಗ್ಗೆ ಸ್ಟೇಟ್ಮೆಂಟ್ ಕೊಡಕ್ ಹೋಗಿದ್ನಂತೆ. ಅಮ್ಮ ಇವ್ನ ಹಚ್ಕೊಂಡಿದ್ದೀರ, ನಿಜಕ್ಕೂ ನೀನು ಈಚೆಗೆ ಬರೋಕಿಲ್ಲ ಕಣಮ್ಮ.
ಥೂ, ನಾನು ಎಲ್ಲೆಲ್ಲ ಬಂದೆ. ನಾನು ಅವತ್ತು ನಿನ್ನ ಮನೆಯೊಳಗೆ ಬರ್ಲಿಲ್ಲ ಅಂದಿದ್ರೆ ಇಷ್ಟೊತ್ತು ನಂಗೆ ಗಂಡ ನಾನು ಇರೋನು. ನಿನ್ನ ಹಚ್ಕೊಂಡು ನಾನು ಬಂದಲ್ಲ, ನನಗೆ ಬುದ್ಧಿ ಇಲ್ಲ. ನನಗೇನು ಗೊತ್ತು ಚಿನ್ನು ಈ ಥರ ಬುದ್ಧಿ ಕಲಿತಾನೆ ಅಂತ. ನೋಡು, ನಮ್ಮನ್ನೆಲ್ಲ ಬಿಡಿಸ್ತಾನೆ ಬಿಟ್ಟು ಅವಳಿಗೆ ಆತ್ರ ಬಂದಿದ್ದದ ಅವಳು ಬಿಡ್ಸ್ಕೊಬೈತಾನ ನನ್ನ ಮಗ. ಯಾವ ಥರ ಬುದ್ಧಿ ಕಲ್ತಾನೆ ಅನ್ಬಿಟ್ಟು. ಅಲ್ಲಕ್ಕ ನಮ್ಮ ನೋಡಮ್ಮ, ಕಾಳಮ್ಮ ನಮ್ಗಿಂತ ಕಡೆ ಮೇಲೆ ಬಂದಿತ್ತಾನೆ. ಈಗ ಅವಳೆ ಮನೆಗೆ ಹೋಯ್ತಾವಳೆ, ನಾವಿನ್ನು ಇಲ್ಲೇ ಮುದ್ದೆ ಮುರಿಬೇಕಲ್ಲಮ್ಮ. ಸುಮ್ಕಿರ್ ಚಿನ್ನು, ಸುಮ್ಕಿರ್. ನೋಡದ ಅದ್ಯಾನೋ ಹೇಳಿನಿ ಅಂತಂದ್ನಲ್ಲ ಅಮ್ಮ. ದೇವ್ರೊಳಗೆ ಇವನಂತೂ ಬಿಡ್ಸಾಕಿಲ್ಲ ಕಣಮ್ಮ. ನಾವು ಸಹಾಯ ಗಂಟ್ಲು ಜೈಲಲ್ಲೇ ಕೊಳಿಬೇಕು ಬಿಡು, ನನ್ಗೆ ಗೊತ್ತು ಕತೆ. ಇವ್ನ ನೆಚ್ಕೊಂಡ್ರೆ ಗ್ಯಾರಂಟಿ ನನ್ನ ವಾರಿಗೆ ತಕೊಂಡು ಹೋಗಕ್ಕಿಲ್ಲ. ಫೋನ್ ಕಾಯ್ಕೊಂಡು ಕುತ್ಕೊಳಕ್ಕೆ ಅಪ್ಪನ್ಗೆ ಫೋನ್ ಮಾಡಿದ್ರೆ ಅಪ್ಪನೇ ಹೆಂಗ ಬಿಡ್ಸ್ಕೊಂಡಾರು ಹೋಗೋದೇನೋ. ನೀನು ಅಪ್ಪನಿಗೂ ಫೋನ್ ಮಾಡಲಿಲ್ಲ. ಹೋಗಮ್ಮ, ನನಗೆ ಸೊಳ್ಳೆ ಕಟ್ಟ ತಿಗಣೆ ಕಟ್ಟ ನಿದ್ದೆನೆ ಬರೀಕಿಲ್ಲ ಬೆಳಗನುವೆ. ನನಗೆ ಆಯ್ತಿಲ್ಲ ನನಗೆ ಜೈಲಲ್ಲಿ ಇರೋಕೆ. ಸುಮ್ಮನೆ ಕೂತ್ಕೊಳ್ಳ ಈಗ ಬಾಯಿ ಮುಚ್ಕೊಂಡು. ನನಗೇನು ಇರಕ್ಕೆ ಇಷ್ಟ ಇಲ್ಲಿ ಏನೋ ಆಸೆಯಾ? ನೋಡ, ಸುಮ್ಮನಿರು. ಈಗ ಬಂದವನಲ್ಲ, ಈಗ ತಾನೇ ಕೋಮದಿಂದ ಬಂದವನೇ. ನೋಡೋದು ಅದೇನೇ ಅವಸ್ಥೆ ಮಾಡೋನು ಮಾಡಲಿ. ಸುಮ್ಮನಿರು, ತಲೆಗೆಡ್ಸ್ಕೊಳ್ಳೋದು ಬೇಡ. ಮಾಡಲಿಲ್ಲ ಅಂದ್ರೆ ಹೆಂಗೆ ಉಗಿಬೇಕು ಅಂತ ನಂಗೆ ಗೊತ್ತು. ಉಗ್ದು ಉಪ್ಪು ಹಾಕ್ಬಿಟ್ಟು ಅವನಿಗೆ ಅವ್ನ ಸವಾಸಕ್ಕೆ ಬೇಡ. ಏನಾದ್ರು ಬೇರೆ ಅವಸ್ಥೆ ಮಾಡ್ಕೊಳಕಾಯ್ತದ ನಾವು ಹೊರಗೆ ಹೋಗಕ್ಕೆ. ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಯಾಕೆ ಯತ್ನೆ ಮಾಡಿ ಯತ್ನೆ ಮಾಡಿ ಯತ್ನೆ ಮಾಡಿ ಯಾಕೆ ಸಣ್ಣದೇ? ಸುಮ್ಕಿಲ್ಲ ಚಿನ್ನು, ತಲೆಗೆಡ್ಸ್ಕೊಬೇಡ. ನೋಡು, ಆ ನನ್ನ ಮಗನ್ಗೆ ಎಲ್ಲಾರು ನಮ್ಮನ್ನು ಬಿಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಎದಾರ ಬರ್ಲಿಲ್ಲ. ಅವಳ ಬಗ್ಗೆ ಬಂದು ಸ್ಟೇಟ್ಮೆಂಟ್ ಕೊಟ್ಟಂತ ಸ್ಟೇಟ್ಮೆಂಟ್ ಒಂದು ಕೊಂಬ ಸೇರ್ಸಿ ಹೇಳ್ಬಿಟ್ಟು ಆ ಮುಡೆ ಜೈಲಲ್ಲೇ ಕೊಳೆಯಕ್ ಮಾಡ್ದಾನೆ ಬಿಟ್ಟು ಇನ್ನು ಹೊಸಿ ದುರಂಕಾರ ತೋರಳ ಚಿನ್ನು. ಇದೇ ಒಂದು ಚಾನ್ಸ್ ಅಂದ್ಬಿಟ್ಟು ದುರಂಕಾರದಲ್ಲಿ ತೇಲ್ತಾಳೆ ಇನ್ನು ತೊಡಗಲ್ ಮುಂಡೆ. ನೋಡು ಅಲ್ಲ, ಈ ಕುರ್ಸಟ್ಟಿ ಇಲ್ಲ ಕೊನೆಗೆ ಬಂದವಳೆ. ಆದಷ್ಟು ಬಿರ್ನೇನೆ ಹೋಯ್ತಾ ಕುಂತವಳಲ್ಲ. ಕೊಳೆಯಲ್ಲಿ ನಮ್ಮ ಜೊತೆ ಕುತ್ಕೊಂಡು ಏಳುವೆ ಅಂತ ಅನ್ಕೊಂಡಿವ್ನಿ. ಹೆಂಗೋ ಜಗಳ ಗಿಗಳ ಆಡ್ಕೊಂಡು ಹೆಂಗೋ ಕಾಲ ಕಳಿಬೋದು ಅನ್ಕೊಂಡ್ರೆ ಅವಳು ಹೋಯ್ತಾ ಕೂತಾಳ ತೊಡಗಲಿ. ಹೆಂಗ್ ಮಾಡೋದು ಹಿಂಗಾದ್ರೆ? ಏನೋ ಬಿಡಮ್ಮ, ನಮ್ಗೆ ಆಚಾರ ಸರಿ ಇಲ್ಲ, ಕತೆ ಮುಗೀತು ಕತ್ ನಮ್ ಕತೆ. ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.